ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಕಾಯಿ ಬಳಸದೆ ಬೇಳೆ ಸಾಂಬಾರ್ ಮಾಡುವ ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೀನಿ. ಹಾಗೆಯೇ ಇದರ ಜೊತೆಗೆ ದೊಣಮೆಣಸಿನ ಸಾಸಿವೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲಿಗೆ ಸಾಸಿವೆಗೆ ಬೇಕಾದ ದೊಣಮೆಣಸನ್ನು ಹುರಿದುಕೊಳ್ತೀನಿ. ಎರಡರಿಂದ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆ, ಎಣ್ಣೆ ಕಾದ ನಂತರ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಸಣ್ಣದಾಗಿ ಹೆಚ್ಚಿಕೊಂಡ ದೊಣಮೆಣಸನ್ನು ಹಾಕಿಕೊಳ್ತಾ ಇದ್ದೀನಿ. ರುಚಿಗೆ ಎರಡು ಚಿಟಿಕೆ ಉಪ್ಪನ್ನು ಹಾಕಿಕೊಳ್ತಾ ಇದ್ದೀನಿ. ಬಣ್ಣ ಬದಲಾಗುವವರೆಗೆ ಹುರಿದುಕೊಳ್ಬೇಕು. ಹುರಿದುಕೊಂಡ ದೊಣಮೆಣಸನ್ನು ತೆಗೆದಿಟ್ಕೊಳ್ತೀನಿ. ಇವಾಗ ಸಾಸಿವೆಗೆ ರುಬ್ಬಿಕೊಳ್ಳೋದಕ್ಕೆ ಅರ್ಧ ಕಡಿ ಕಾಯಿ ತುರಿನ ತೆಗೆದುಕೊಂಡಿದ್ದೀನಿ. ಒಂದು ಚಮಚ ಸಾಸಿವೆ, ಹೆಚ್ಚಿಕೊಂಡ ಒಂದು ಹಸಿಮೆಣಸು, ರುಚಿಗೆ ಒಂದು ಚಮಚ ಕಲ್ಲುಪ್ಪು, ರುಬ್ಬಲು ಬೇಕಾದಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ತೀನಿ. ರುಬ್ಬಿದ ಮಿಶ್ರಣ ರೆಡಿಯಾಗಿದೆ. ಈಗ ಈ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತೀನಿ. ಹುರಿದುಕೊಂಡ ದೊಣಮೆಣಸನ್ನು ಸೇರಿಸಿಕೊಳ್ತೀನಿ. ಇದಕ್ಕೆ ಎರಡು ಲೋಟ ಮಜ್ಜಿಗೆ ಹಾಕಿಕೊಳ್ತೀನಿ. ಇವಾಗ ಸಾಸಿವೆ ರೆಡಿಯಾಗಿದೆ. ಬೇಳೆ ಸಾಂಬಾರ್ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಬೇಳೆ ಸಾಂಬಾರಿಗೆ ಒಂದು ಲೋಟ ತೊಗರಿ ಬೇಳೆಯನ್ನು ತೊಳೆದುಕೊಳ್ತೀನಿ. ಒಲೆಯ ಮೇಲೆ ಒಂದು ಪಾತ್ರೆಗೆ ಎರಡು ಲೋಟ ನೀರನ್ನು ಹಾಕಿಕೊಳ್ತೀನಿ.
ಇವಾಗ ತೊಳೆದ ತೊಗರಿ ಬೇಳೆಯನ್ನು ಹಾಕಿಕೊಳ್ತೀನಿ. ಒಂದು ಚಮಚ ಕೊಬ್ಬರಿ ಎಣ್ಣೆ, ಕಾಲು ಚಮಚ ಅರಿಶಿಣವನ್ನು ಹಾಕಿ ಬೇಳೆಯನ್ನು ಬೇಯಿಸಿಕೊಳ್ತೀನಿ. ಬೇಳೆ ಬೆಂದಿದೆ. ಬೆಂದಿದ ಬೇಳೆಯನ್ನು ರುಬ್ಬುವುದಕ್ಕೆ ಸ್ವಲ್ಪ ಬೇಳೆಯನ್ನು ತೆಗೆದುಕೊಳ್ತೀನಿ. ಹಾಗೆ ಮೊದಲೇ ಒಂದು ಆಲೂಗಡ್ಡೆಯನ್ನು ಬೇಯಿಸಿಕೊಂಡಿದ್ದೀನಿ. ಇವೆರಡನ್ನು ರುಬ್ಬುವುದಕ್ಕೆ ಬಳಸಿಕೊಳ್ತೀನಿ. ಬೇಳೆ ನೀರಿಗೆ ಹೆಚ್ಚಿಕೊಂಡ ಎರಡು ಕ್ಯಾರೆಟ್, ಒಂದು ಹೆಚ್ಚಿದ ಈರುಳ್ಳಿ, ಎರಡು ಟೊಮೆಟೊ ಹೆಚ್ಚಿದ್ದು, ಹಾಗೆ ಕೊತ್ತಂಬರಿ ಸೊಪ್ಪಿನ ಬದಲಿಗೆ ಸಬ್ಬಸಿಗೆ ಸೊಪ್ಪನ್ನು ಹಾಕಿಕೊಳ್ತೀನಿ. ಹೋಳು ಬೇಯುವುದಕ್ಕೆ ಒಂದು ಲೋಟ ನೀರನ್ನು ಹಾಕಿಕೊಳ್ತೀನಿ. ರುಚಿಗೆ ಅರ್ಧ ಚಮಚ ಕಲ್ಲುಪ್ಪನ್ನು ಹಾಕಿ ಬೇಯಿಸಿಕೊಳ್ತೀನಿ. ಸಾಂಬಾರ್ ಮಸಾಲೆಗೆ ಒಂದು ಪ್ಯಾನ್ಗೆ ಏಳರಿಂದ ಎಂಟು ಚಮಚ ಕೊಬ್ಬರಿ ಎಣ್ಣೆ, ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಮೆಂತೆ, ಅರ್ಧ ಕಪ್ ಕೊತ್ತಂಬರಿ ಬೀಜವನ್ನು ಹಾಕಿಕೊಳ್ತೀನಿ. ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು, ಎರಡು ಎಸಳು ಕರಿಬೇವನ್ನು ಹಾಕಿ ಹುರಿದ ಘಮ ಬರುವವರೆಗೆ ಹುರಿದುಕೊಳ್ತೀನಿ. ಹುರಿದ ಮಸಾಲೆ ರೆಡಿಯಾಗಿದೆ. ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಡಿ. ಈ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತೀನಿ. ಬೆಂದಿರುವ ಆಲೂಗೆಡ್ಡೆ, ಬೆಂದಿರುವ ಬೇಳೆಯನ್ನು ಹಾಕಿಕೊಳ್ತೀನಿ. ಹುಣಸೆ ರಸವನ್ನು ಹಾಕಿಕೊಳ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತೀನಿ.
ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು.
ತರಕಾರಿ ಬೆಂದಿದೆ. ರುಬ್ಬಿದ ಮಿಶ್ರಣವನ್ನು ಹಾಕಿಕೊಂಡಿದ್ದೀನಿ. ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿಕೊಳ್ತೀನಿ. ಒಂದು ಸಣ್ಣ ಬೆಲ್ಲದ ಉಂಡೆ, ಇಂಗಿನ ರಸವನ್ನು ಹಾಕಿಕೊಳ್ತೀನಿ. ಕುದೀತಾ ಇರೋದನ್ನು ಕಾಣಬಹುದು. ಬೇಳೆ ಹುಳಿ ಇವಾಗ ರೆಡಿಯಾಗಿದೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಕೊನೆಯದಾಗಿ ಒಗ್ಗರಣೆಯನ್ನು ಹಾಕಿಕೊಳ್ತೀನಿ.
ನಮ್ಮ ಎಲ್ಲ ವೀಕ್ಷಕರಿಗೂ R R cooking ಚಾನಲ್ನಿಂದ ಧನ್ಯವಾದಗಳು.